ಈ ಕತೆ ಸಿನಿಮಾ ಕತೆ ಅಲ್ಲ. ಇದು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ನಡೆದ ನಿಜ ಘಟನೆ. ಹೆಸರುಗಳು ಮಾತ್ರ ಬದಲಾಯಿಸಲಾಗಿದೆ. ಪಶ್ಚಿಮ ಬಂಗಾಳದ ನಿವಾಸಿಯಾಗಿದ್ದ ಅನಿಲ್ ಮಂಜುದರ್ ಹರಿಯಾಣದ ರೇವರಿಯಲ್ಲಿ ರೈಲ್ವೆ ಇಲಾಖೆಯಲ್ಲಿ ಸರ್ಕಾರಿ ಉದ್ಯೋಗ ಮಾಡುತ್ತಿದ್ದರು. ಅವರ ಊರಿನಿಂದ ಅದು ಸುಮಾರು ಸಾವಿರದ ಐನೂರು ಕಿಲೋಮೀಟರ್ ದೂರ. ಅನಿಲ್ ಕೆಲಸಕ್ಕಾಗಿ ರೇವರಿಯಲ್ಲಿ ಇದ್ದರು. ಆದರೆ ಅವರ ಕುಟುಂಬ ಇನ್ನೂ ಊರಲ್ಲೇ ವಾಸವಾಗಿತ್ತು. ಕೆಲವು ತಿಂಗಳುಗಳ ನಂತರ ಅನಿಲ್ ಒಂದು ನಿರ್ಧಾರ ತೆಗೆದುಕೊಂಡರು, ಕುಟುಂಬವನ್ನು ತನ್ನ ಬಳಿ ಕರೆಸಿಕೊಳ್ಳಬೇಕು ಎಂದು. ಹೀಗೆಂದು ಅವರು ಬಾಡಿಗೆ ಮನೆ ಹುಡುಕಲು ಆರಂಭಿಸಿದರು. ಕೊನೆಗೂ ಕಡಿಮೆ ಬಾಡಿಗೆಯಲ್ಲಿ ಒಂದು ರೂಮ್ ಸಿಕ್ಕಿತು. ಆದರೆ ಮನೆ ಮಾಲೀಕರು ಎರಡು ತಿಂಗಳ ಅಡ್ವಾನ್ಸ್ ಕೇಳಿದ. ಅನಿಲ್ ಯೋಚನೆ ಇಲ್ಲದೆ ಅದನ್ನು ಕೊಟ್ಟರು. ಕುಟುಂಬದ ಜೊತೆ ವಾಸ ಆರಂಭಿಸಿ ಇನ್ನು ಒಂದು ತಿಂಗಳೂ ಆಗಿರಲಿಲ್ಲ. ಅಷ್ಟರಲ್ಲಿ ಆ ಮನೆ ಮತ್ತು ಆ ಮನೆ ಮಾಲೀಕರ ನಿಜ ಸ್ವಭಾವ ನಿಧಾನವಾಗಿ ಹೊರಬರತೊಡಗಿತು. ಒಂದು ದಿನ ಮನೆ ಮಾಲೀಕ ಅನಿಲ್ಗೆ ಹೇಳಿದ, ನಿಮ್ಮ ಕುಟುಂಬವನ್ನು ಹತ್ತು ಹದಿನೈದು ದಿನ ಊರಿಗೆ ಕಳಿಸಿ ಎಂದು. ಆ ಮಾತು ಅನಿಲ್ಗೆ ವಿಚಿತ್ರವಾಗಿ ಅನಿಸಿತು. ಆದರೂ ಅವನು ಅದನ್ನು ಗಮನಿಸಲಿಲ್ಲ. ನಂತರ ನಡೆದ ಘಟನೆಗಳು ಯಾರನ್ನಾದರೂ ಬೆಚ್ಚಿ ಬೀಳಿಸುವಂಥದ್ದು. ಮನೆ ಮಾಲೀಕರು ಯಾಕೆ ಆ ರೀತಿ ಹೇಳಿದರು? ಅಂಥದ್ದೇನಿದೆ ಆ ಮನೆಯಲ್ಲಿ? ಬನ್ನಿ, ಈ ಕಥೆಯಲ್ಲಿ ಮುಂದುವರಿಯೋಣ. ಅದು ಸಾವಿರದ ಒಂಬೈನೂರ ಎಂಬತ್ತೇಳು. ಅನಿಲ್ ಅವರನ್ನು ಹರಿಯಾಣದ ರೇವರಿಗೆ ವರ್ಗಾವಣೆ ಮಾಡಲಾಯಿತು. ಆ ಸಮಯದಲ್ಲಿ ಅವರ ದೊಡ್ಡ ಮಗ ರೋಹಿತ್ಗೆ ನಾಲ್ಕು ವರ್ಷ, ಚಿಕ್ಕ ಮಗ ಅಮನ್ಗೆ ಎರಡು ವರ್ಷ. ಅನಿಲ್ ಯೋಚಿಸಿದರು, ಕುಟುಂಬವನ್ನು ರೇವರಿಗೆ ಕರೆಸಿಕೊಳ್ಳೋಣ ಎಂದು. ಮಕ್ಕಳ ಓದು ಶುರುವಾಗುತ್ತದೆ, ಜೀವನ ಸೌಲಭ್ಯವೂ ಚೆನ್ನಾಗಿರುತ್ತದೆ ಎಂದು. ಹೀಗೆಂದು ಅವರು ರೇವರಿಯಲ್ಲಿ ಮನೆ ಹುಡುಕಲು ಆರಂಭಿಸಿದರು. ಕೊನೆಗೂ ಗಾಂಧಿನಗರದ ರೇವರಿಯಲ್ಲಿ ಒಂದು ರೂಮ್ ಸಿಕ್ಕಿತು. ರೂಮ್ ಚಿಕ್ಕದಾಗಿದ್ದರೂ ಬಾಡಿಗೆ ತುಂಬ ಕಡಿಮೆ. ಮತ್ತೊಂದು ಕಾರಣ, ಆ ಮನೆಯ ಹಿಂಬದಿಯ ಬೀದಿಯಲ್ಲಿ ಅನಿಲ್ ಅವರ ಅಕ್ಕನ ಮನೆಯಿತ್ತು. ನಾನು ಕೆಲಸಕ್ಕೆ ಹೋದಾಗ ಏನಾದರೂ ಆದರೆ ಅಕ್ಕ ನೋಡಿಕೊಳ್ಳುತ್ತಾರೆ ಎಂದುಕೊಂಡು ಅನಿಲ್ ಆ ರೂಮ್ ಫೈನಲ್ ಮಾಡಿದರು. ಈಗ ಆ ಮನೆಯ ವಿನ್ಯಾಸವನ್ನು ತಿಳಿದುಕೊಳ್ಳೋಣ. ಮನೆಯ ಒಳಗೆ ಹೋದ ತಕ್ಷಣ ದೊಡ್ಡ ತೆರೆಯಾದ ಅಂಗಳ. ಅಂಗಳದಲ್ಲಿ ಮೂರ್ನಾಲ್ಕು ಮಂಚಗಳು. ಅಂಗಳದ ಬದಿಯಲ್ಲಿ ದೊಡ್ಡ ಜಾಮೂನು ಮತ್ತು ಮಾವಿನ ಮರಗಳು.
ಮಾವಿನ ಮರದ ನಂತರ ಎಡಬದಿಯಲ್ಲಿ ಮಾಲೀಕರು ವಾಸವಾಗಿದ್ದರು. ಬಲಬದಿಯಲ್ಲಿ ಒಂದು ರೂಮ್ ಇತ್ತು. ಅದು ಮಾಲೀಕರ ಮಗನದ್ದು. ಅವನು ಅಮೆರಿಕದಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ಬಂದಾಗ ಮಾತ್ರ ಆ ರೂಮ್ ತೆರೆಯಲಾಗುತ್ತಿತ್ತು. ಉಳಿದ ಸಮಯದಲ್ಲಿ ಅದು ಲಾಕ್ ಇರುತ್ತಿತ್ತು. ಮೆಟ್ಟಿಲು ಏರಿದ ಮೇಲೆ ದೊಡ್ಡ ಕಾರಿಡಾರ್. ಅಲ್ಲಿ ಎರಡು ರೂಮ್ಗಳು. ಒಂದು ಲಾಕ್ ಆಗಿತ್ತು, ಇನ್ನೊಂದು ಅನಿಲ್ ಕುಟುಂಬಕ್ಕೆ. ಆ ರೂಮ್ಗೆ ಪ್ರತ್ಯೇಕ ಅಡುಗೆ ಮನೆ ಇರಲಿಲ್ಲ. ಒಂದು ಬದಿಯಲ್ಲಿ ಅಡುಗೆ ವ್ಯವಸ್ಥೆ ಮಾಡಲಾಗಿತ್ತು. ಬಾತ್ರೂಮ್ ಕೆಳಗಡೆ ಮಾಲೀಕರ ಮನೆಯ ಪಕ್ಕದಲ್ಲಿತ್ತು. ಈ ರೂಮ್ ನೋಡಿ ಅನಿಲ್ ತಮ್ಮ ಅಕ್ಕನಿಗೆ ಹೇಳಿದರು. ಅಕ್ಕ ಹೇಳಿದರು, ಈ ಮನೆಯ ಬಗ್ಗೆ ನಾವು ತುಂಬಾ ಮಾತು ಕೇಳಿದ್ದೇವೆ, ಬೇರೆ ಮನೆ ನೋಡು ಎಂದು. ಆದರೆ ಅನಿಲ್ ಕೇಳಲಿಲ್ಲ. ಅವರಿಗೆ ಮುಖ್ಯವಾಗಿದ್ದದ್ದು ಕಡಿಮೆ ಬಾಡಿಗೆ ಮತ್ತು ಹತ್ತಿರದ ಸಂಬಂಧ. ಫೆಬ್ರವರಿಯಲ್ಲಿ ಕುಟುಂಬ ರೇವರಿಯಲ್ಲಿ ಬಂದು ನೆಲೆಸಿತ್ತು. ಸ್ವಲ್ಪ ಚಳಿಯಿತ್ತು. ಮನೆಯ ಮಾಲೀಕರು ವಯಸ್ಸಾದವರು. ಹೊಸ ಬಾಡಿಗೆದಾರರನ್ನು ನೋಡಿ ಅವರು ಸಂತೋಷಪಟ್ಟರು. ಆದರೆ ಅವರು ಒಂದು ಭಯಾನಕ ರಹಸ್ಯವನ್ನು ಮರೆಮಾಚಿದ್ದರು. ಮನೆಗೆ ಬಂದ ಮೊದಲ ಎರಡು ದಿನ ಅನಿಲ್ ಅವರ ಪತ್ನಿಗೆ ವಿಚಿತ್ರ ಅಸಹಜ ಭಾವನೆ. ಏನೋ ಸರಿಯಿಲ್ಲ ಅನ್ನಿಸಿತು. ಆದರೆ ಪ್ರಯಾಣದ ದಣಿವು ಎಂದುಕೊಂಡರು. ಐದನೇ ದಿನ ಅನಿಲ್ ಕೆಲಸಕ್ಕಾಗಿ ಹೋದರು. ಆ ದಿನ ಕೆಲಸಕ್ಕಾಗಿ ರೆವರಿಯಿಂದ ದೆಹಲಿಗೆ ಹೋಗಬೇಕಾಯಿತು. ರಾತ್ರಿ ಹತ್ತು ಅಥವಾ ಹನ್ನೊಂದು ಗಂಟೆಗೆ ಬರುತ್ತೇನೆ ಎಂದು ಹೇಳಿ ಹೊರಟರು. ಅನಿಲ್ ಹೋದ ನಂತರ ಪತ್ನಿ ಮಕ್ಕಳೊಂದಿಗೆ ಅಕ್ಕನ ಮನೆಗೆ ಹೋದಳು. ಸಂಜೆ ಏಳು ಗಂಟೆಗೆ ಊಟ ಮಾಡಲು ಮನೆಗೆ ತೆರಳಿದರು. ಅಡುಗೆ ಶುರು ಮಾಡಿದಳು. ಕಾರಿಡಾರ್ನ ಗೋಡೆಯಲ್ಲಿ ಒಂದು ಚಿಕ್ಕ ಬಲ್ಬ್. ಬಾಗಿಲು ತೆರೆದಿತ್ತು, ಆದರೆ ಪರದೆ ಹಾಕಲಾಗಿತ್ತು. ಐದು ನಿಮಿಷದ ನಂತರ ಪರದೆಯ ಮೇಲೆ ಒಂದು ನೆರಳು, ಯಾರೋ ನಡೆದು ಹೋದಂತೆ. ತಕ್ಷಣ ಹೊರಗೆ ಹೋದಳು. ಅಲ್ಲಿ ಯಾರೂ ಇರಲಿಲ್ಲ. ಆದರೆ ಪಕ್ಕದ ಲಾಕ್ ಆಗಿದ್ದ ರೂಮಿನೊಳಗೆ ಯಾರೋ ಹೋದಂತೆ ಭಾಸವಾಯಿತು. ಆದರೆ ರೂಮ್ ಇನ್ನೂ ಲಾಕ್ ಆಗಿತ್ತು. ಬಹುಶಃ ಅನಿಲ್ ಬಂದಿರಬಹುದು ಎಂದುಕೊಂಡು ಒಳಗೆ ಹೋದಳು. ರಾತ್ರಿ ಅನಿಲ್ ಬಂದಾಗ ಕೇಳಿದಳು, ನೀವು ಆವಾಗ್ಲೇ ಬಂದ್ರಾ ಎಂದು. ಅನಿಲ್ ಅಚ್ಚರಿಯಿಂದ ಹೇಳ್ದ, ಇಲ್ಲ, ನಾನು ಈಗಷ್ಟೇ ಬಂದೆ. ಆ ರಾತ್ರಿ ಅವಳಿಗೆ ನಿದ್ದೆ ಬರಲಿಲ್ಲ. ಪೂರ್ತಿ ರಾತ್ರಿ ಕಾರಿಡಾರಿನಲ್ಲಿ ಯಾರೋ ನಡೆಯುವ ಶಬ್ದ. ಮುಂದಿನ ದಿನ ಅನಿಲ್ ಕೆಲಸಕ್ಕೆ ಹೋದರು. ಪತ್ನಿ ಬಟ್ಟೆ ತೊಳೆಯಲು ಕೆಳಗೆ ಹೋದಳು. ರೋಹಿತ್ಗೆ ಚಿಕ್ಕ ಮಗುವನ್ನು ನೋಡಿಕೊಳ್ಳುವಂತೆ ಹೇಳಿದಳು. ಸ್ವಲ್ಪ ಹೊತ್ತಿನಲ್ಲೇ ರೋಹಿತ್ ಭಯದಿಂದ ಕಿರುಚುತ್ತಾ ಕೆಳಗೆ ಓಡಿ ಬಂದ. ಅವನು ತನ್ನ ತಾಯಿಯನ್ನು ಮೇಲ್ಭಾಗದಲ್ಲಿ ಒಂದು ಹೆಣ್ಣಿನ ಜೊತೆ ಮಾತನಾಡುವಂತೆ ನೋಡಿದ್ದ. ಆದರೆ ತಾಯಿ ಕೆಳಗೆ ಇದ್ದಳು. ಮೇಲಕ್ಕೆ ಓಡಿ ಹೋದಾಗ ಅಮನ್ ಹಾಸಿಗೆಯ ಮೇಲೆ ಯಾರನ್ನೋ ನೋಡಿ ನಗುತ್ತಿದ್ದ.
ಇದನ್ನು ನೋಡಿದ ತಾಯಿ ಮಕ್ಕಳಿಬ್ಬರನ್ನು ಎತ್ತಿಕೊಂಡು ಕೆಳಗೆ ಓಡಿ ಬಂದಳು. ಮನೆಯ ಮಾಲೀಕೆಗೆ ಕೇಳಿದಳು, ಮೇಲ್ಮಹಡಿಯಲ್ಲಿ ಯಾರಾದರೂ ಇದ್ದಾರಾ? ಒಂದು ಕ್ಷಣ ಮೌನ ವಹಿಸಿದ ಆಕೆ ಹೇಳಿದಳು, ಇಲ್ಲ, ಅಲ್ಲಾರೂ ಇಲ್ಲ ಎಂದು. ಆ ದಿನದಿಂದ ಅನಿಲ್ ಅವರ ಕುಟುಂಬ ಆ ರೂಮಿಗೆ ಮರಳಲೇ ಇಲ್ಲ. ನಂತರ ತಿಳಿದು ಬಂದ ಸತ್ಯ ಏನೆಂದರೆ, ಮನೆಯ ಮಾಲೀಕರ ಮಗಳು ಪ್ರೀತಿ ವಿಫಲವಾಗಿ ಆ ಲಾಕ್ ಆಗಿದ್ದ ರೂಮಿನಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿದ್ದಳು. ಆಕೆಯ ಆತ್ಮ ಇನ್ನೂ ಆ ಮನೆಯನ್ನು ಬಿಡಲಿಲ್ಲ ಎಂದು ಹೇಳುತ್ತಾರೆ. ನಂತರ ಅಲ್ಲಿ ಬಂದ ಮತ್ತೊಂದು ಕುಟುಂಬದ ಮಗ ಚಾವಣಿಯಿಂದ ಬಿದ್ದು ಸಾವನ್ನಪ್ಪಿದ. ಹೀಗೆ ಗಾಂಧಿನಗರದ ಆ ಮನೆ ಒಂದು ಭಯಾನಕ ಕಥೆಯಾಗಿ ಉಳಿಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ. ಇಂತಹ ಕತೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.